ಎಲ್ಲ.
ಎಲ್ಲಿ ಎಲ್ಲಿ ಸುತ್ತಲಿದೆ?
ಅದು ಅಗ್ಗಿದ ವಿಡಿಯೋ ಐತಿ, ಹಾಕ್ತೀನಿ, ಹಾಕೋರ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ನಮಾಮಿ. ಗೋವಿಂದಂ ದೇವಂ ಪಾರ್ವತಿ.
ಮಾತಾಡಿ.
ಶ್ರೀ ಮುಚ್ಕಂಡಿ ವೀರಭದ್ರೇಶ್ವರ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದ್ರೆ, ಪ್ರತಿ ಶ್ರಾವಣ ಮಾಸ ಒಂದು ತಿಂಗಳ ಆ, ನಿರಂತರ ರುದ್ರಾಭಿಷೇಕ ಆ, ಮತ್ತು ಪಲ್ಲಕ್ಕಿ ಸೇವಾ, ಚಿಕ್ಕ ರಥೋತ್ಸವ, ಆ, ಅಗ್ನಿಕುಂಡ ಇವೆಲ್ಲ ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿರ್ತದೆ. ಅದ್ರ ಜೊತೆಗೆ ಆ, ಪ್ರತಿ ಅಮಾವಾಸ್ಯೆಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಬೆಳ್ಳಿ ರಥೋತ್ಸವ ಕಾರ್ಯಕ್ರಮ ಕೂಡ ಜರುಗುತ್ತದೆ. ಇಲ್ಲಿ ಆ, ಸಾವಿರಾರು ಭಕ್ತರು ಮತ್ತು ಆಗಮಿಸಿ ಒಂದು ಆ, ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಸಾವಿರಾರು ಭಕ್ತರು ಅಂದರೆ ಲಕ್ಷಾನುಗಟ್ಟಲೆ ಜನ ಬರ್ತಾರೆ ಒಂದು ಈ ಶ್ರಾವಣ ಮಾಸದಲ್ಲಿ. ಅದ್ರ ಜೊತೆಗೆ ಮುಂದೆ ಕಾರ್ತಿಕ್ ಮಾಸದಲ್ಲಿ ಒಂದು ತಿಂಗಳ ಕಾರ್ತಿಕ್ ಮಾಸವನ್ನು ಪೂರೈಸಿದ ನಂತರ ಹೊಸ್ತಿಲು ಹುಣ್ಣಿಮೆಯ ಮಂಗಳವಾರ ದಿವಸ ದೊಡ್ಡ ರಥೋತ್ಸವ ಜರುಗುವುದು. ಅಲ್ಲಿ ಐದು ದಿನಗಳ ಕಾಲ ಒಂದು ವಿಶೇಷ ಆ, ಜಾತ್ರೆ ನಡೆಯುತ್ತೆ. ಅಂದರೆ ಐದು ದಿನಗಳ ಕಾಲ ಚಿಕ್ಕ ರಥೋತ್ಸವ ಆ, ಮತ್ತು ಐದನೇ ದಿನದ ನಂತರ ಒಂದು ದೊಡ್ಡ ರಥೋತ್ಸವ ಕೂಡ ಅಲ್ಲಿ ಜರುಗುತ್ತದೆ. ಬಹಳ ಊರಿನ ಸದ್ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿಯನ್ನು ಮಾಡಿಕೊಡ್ತಾರೆ. ಆ, ಇದರದ್ದು ವೀರಭದ್ರೇಶ್ವರ ದೇವಸ್ಥಾನದ ಪುರಾತನ ದೇವಸ್ಥಾನ. ಇಲ್ಲಿ ಇಲ್ಲಿ ಭಕ್ತರು ನಡೆದುಕೊಳ್ಳುವಂಥ ಆ, ಏನೇ ವರಗಳಿದ್ರು ಕೂಡ ಈ ವೀರೇಶ ಆ, ಕೃಪಾಶೀರ್ವಾದದಿಂದ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಅವರ ಆ, ಆಸೆಗಳು ಕೂಡ ಈಡೇರಿಸಿದ್ದಾನೆ. ಹೀಗಾಗಿ ಭಕ್ತರು ಕೂಡ ಮೊದಲಿನಕ್ಕಿಂತಲೂ ಇವಾಗ ಆ, ಭಕ್ತರ ಸಂಖ್ಯೆ ಜಾಸ್ತಿ ಆಗಿರೋದು ಮತ್ತು ಇವಾಗ ಹೊಸ ಗಾರ್ಡನ್ ಅನ್ನು ಕೂಡ ಮಾಡಿದ್ದಾರೆ. ನಮ್ಮ ಇಲ್ಲಿ ನಮ್ಮ ಮುಚ್ಕಂಡಿಯಲ್ಲಿ ಕೆರೆ ಅಭಿವೃದ್ಧಿ ಆಗ್ತಾ ಇದೆ. ಇನ್ನೂ ಸಾಕಷ್ಟು ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಮತ್ತು ನಮ್ಮ ಮುಚಖಂಡಿ ಕ್ಷೇತ್ರದಲ್ಲಿ ಆ, ಒಂದು ರೂಮ್ ವ್ಯವಸ್ಥೆ ಕೂಡ, ಸುಸಜ್ಜಿತವಾದ ರೂಮ್, ಎ ಸಿ ರೂಮ್ ಕೂಡ ಇಲ್ಲಿ ಅವೈಲೇಬಲ್ ಕೂಡ ಇದ್ದಾವೆ. ಆ, ಬಂದಂಥ ವ್ಯಕ್ತಿಗಳಿಗೆ, ಭಕ್ತರಿಗೆ ಸಾಕಷ್ಟು ಸೌಲಭ್ಯಗಳನ್ನು ಈ ನಮ್ಮ ಜೀರ್ಣೋದ್ಧಾರ ಕಮಿಟಿಯು ಕೂಡ ಆ, ಕಾರ್ಯನಿರ್ವಹಿಸ್ತಾ ಇದೆ. ಇನ್ನೂ ಕೂಡ ನಮ್ಮ ಆ, ಈ ಒಂದು ಮುಚಖಂಡಿ ಗ್ರಾಮ ಮತ್ತು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಅಭಿವೃದ್ಧಿ ಹೊಂದಲಿ ಮತ್ತು ಹಾಗೆ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಈ ಸ ಒಂದು ಸಂಸ್ಥೆಯನ್ನು ಬೆಳೆಸಲಿ ಅನ್ನೋದೇ ನಮ್ಮ ಆಸೆ.
ರವಿಬೀಜವಾದಂತೆ ಚೇಷ್ಟೆಗೆ. ಪರಮಾತ್ಮ ಬೇಡಿದ್ದು ಕೊಡ್ತಾನೆ, ಆದ್ರೆ ಒಂದು ಸುಖಿತ ಒಬ್ಬೊಬ್ಬರ ಭಾಗ್ಯದೊಳಗೆ ಹಿಂಗ ಬರ್ದಿರ್ತೈತಿ, ಇದ್ದದ್ದನ್ನ ಉಣ್ಣುವಂತಹ ನಸೀಬಿಲ್ಲ. ಒಬ್ಬೊಬ್ಬರ ಜೀವನದೊಳಗೆ ಹಿಂಗಾಗಿರ್ತೈತಲ್ಲ, ಅವನದು ಒಂದು ಸಕ್ಕರೆ ಫ್ಯಾಕ್ಟ್ರಿನೇ ಇರ್ತೈತಿ. ಆದ್ರೆ ಏನ್ ಮಾಡ್ಬೇಕು, ಅವನು ಸಕ್ಕರೆ ಬ್ಯಾನ್ ಇರ್ತೈತಿ. ಸಕ್ಕರೆ ತಿನ್ನಂಗಿಲ್ಲ. ಮನ್ಯಾಗ ದೊಡ್ಡ ದೊಡ್ಡ ಸೋಫಾ ಸೆಟ್ ಇರ್ತಾವ, ಒಂದೊಂದು ಮೊಳ ಕುಸುದು ಒಳಗ್ ಕುಂದ್ರಬೇಕು, ಅಷ್ಟು ಮೆತ್ತನ ಸೋಫಾ ಸೆಟ್ ಹಾಕಿರ್ತಾರೆ. ಆದ್ರೆ ಅವ ಅದ್ರ ಮ್ಯಾಗ ಕುಂದ್ರಂಗಿಲ್ಲ. ಯಾಕಂದ್ರೆ ಅವನಿಗೆ ಮೂರು ವ್ಯಾಧಿ ಐತಿ, ಮೂರು ವ್ಯಾಧಿ ಐತಿ, ಸೋಫಾ ಸೆಟ್ಟಿನ ಮ್ಯಾಗ ಕುಂದ್ರಂಗಿಲ್ಲ. ಸಕ್ಕರೆ ಬ್ಯಾನೆ ಐತಿ, ಸಕ್ಕರೆ ಫ್ಯಾಕ್ಟ್ರಿ ಇದ್ರೂ ಸಕ್ಕರೆ ತಿನ್ನಂಗಿಲ್ಲ. ಅದಕ್ಕೆ ಮನುಷ್ಯನಿಗೆ ಇದ್ದದ್ದನ್ನ ಉಣ್ಣುವಂತ ಭಾಗ್ಯ ಅದು ಬೇಕು. ಆದ್ರೆ ಗೋಧಿ ಹುಗ್ಗಿ ಪ್ರಸಾದ ಮಾತ್ರ ಇದ್ದದ್ದ.
ಅಪ್ಪಾಜಿ ಅಪ್ಪಾಜಿ.
ಏನ ಸುಖ, ಊಟದ ಸುಖ. ಊಟ ಮಾಡೋದಕ್ಕೂ ಒಂದು ಸುಖ ಐತೆ. ಈಗ ಬಟ್ಟೆ ಉಡೋದಕ್ಕೂ ಒಂದು ಪದ್ಧತಿ ಇರ್ತೈತಿ. ಪಂಚೆ.
ಹ್ಮ್.